ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತು ಏನು, ಅವ್ರು ನಿಮಗೇನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನಾವಿವತ್ತು ನೋಡುವ. ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹಾಗೆ ಅಂತ. ನಿಜವಾಗಿಯೂ ಅವರ ಮನಸ್ಸಿನ ಭಾವನೆ ಬೇರೆ ರೀತಿ ಇರುತ್ತೆ. ನಾವು ಅರ್ಥ ಮಾಡ್ಕೊಳ್ಳೋದಕ್ಕೂ ನಾವು ನೋಡೋದಕ್ಕೂ ಒಂದಕ್ಕೊಂದು ಟ್ಯಾಲಿ ಇರಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಅವರ ನಿಜವಾದ ಮನಸ್ಸಿನ ಫೀಲಿಂಗ್ ಏನು, ಅವರು ನಿಮಗೆ ಏನು ಸಂದೇಶವನ್ನು ಹೇಳ್ತಾ ಇದ್ದಾರೆ, ಅವರ ಮನಸ್ಸಿನ ಮಾತು ಏನು ಅನ್ನೋದನ್ನು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಅದು ಜೀವನ ಪರ್ಯಂತ ನಿಮ್ಮ ಜೊತೆ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ಎರಡು ದೀಪಗಳನ್ನು ತೋರಿಸಿದ್ದೇನೆ. ಈ ಎರಡೂ ದೀಪಗಳಲ್ಲಿ ಯಾವ ಒಂದು ದೀಪವನ್ನು ನೀವು ಆಯ್ಕೆ ಮಾಡಿಕೊಳ್ಬಹುದು ಅಂದರೆ, ಮೊದಲು ನೀವು ಇಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆ ನಂತರ ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮ ಪ್ರೇಮಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನೆದು ಅವರ ಹೆಸರನ್ನು ಹೇಳ್ಬಿಟ್ಟು ಈ ಎರಡೂ ದೀಪಗಳಲ್ಲಿ ಯಾವ ಒಂದು ದೀಪ ನಿಮಗೆ ಪ್ರಾರ್ಥನೆಯನ್ನು ಮಾಡಿದ ನಂತರ ಆಕರ್ಷಣೆಯಾಗುತ್ತೆ, ಸೆಳೆಯುತ್ತೆ, ನಾನು ಇದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಆ ದೀಪವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಎಲ್ಲ ಒಂದನೇ ಸಂಖ್ಯೆಯ ದೀಪವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರಬಹುದು, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿ, ನಿಮ್ಮ ಪ್ರೇಮಿ ಹೇಗೆ ಅಂದರೆ ಏನಾದರೂ ಹೇಳಿದರೆ ಅದನ್ನು ಮಾಡಿಯೇ ತೋರಿಸ್ತಾರೆ. ಅಂದರೆ ಬಾಯಲ್ಲಿ ಹೇಳುವುದು ಮಾತ್ರ ಅಲ್ಲ, ಅದನ್ನು ಕಾರ್ಯಗತವಾಗಿಯೂ ಮಾಡ್ತಾರೆ. ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಚೆನ್ನಾಗಿ ದುಡಿಬೇಕು, ಏನೋ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು, ನಾವು ಪ್ರೀತಿಸಿದವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ತುಂಬ ಆಸೆಯನ್ನು ಇಟ್ಕೊಂಡಿದ್ದಾರೆ. ಹಾಗೆಯೇ ಕನಸುಗಳನ್ನು ಕಂಡಿದ್ದಾರೆ. ಆ ಕನಸುಗಳನ್ನು ಕಂಡ್ರೆ ಸಾಕಾ? ಇಲ್ಲ, ಅದಕ್ಕೋಸ್ಕರ ಅವರು ವರ್ಕ್ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಅದೆಲ್ಲ ನೆರವೇರಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಕೆಲವೊಂದು ಸಲ ತುಂಬ ಎಮೋಷ್ನಲ್ ಆಗಿ ಬಿಡ್ತಾರೆ. ಇಲ್ಲಿ ನಿಜವಾದ ಭಾವನೆಗಳುಂಟು. ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ. ಅದೆಲ್ಲ ಯಾವುದು ಕೂಡ ಸತ್ಯ ಆಗಿರಲ್ಲ. ಅವರು ಸುಳ್ಳು ಹೇಳಲ್ಲ. ಕೆಲವೊಂದು ಸಲ ನೀವೇ ಅವರ ಮನಸ್ಸಿಗೆ ನೋವಾಗೋ ಥರ ನಡೆದುಕೊಂಡಿರಬಹುದು, ಅವರು ಕೂಡ ನಡೆದುಕೊಂಡಿರಬಹುದು. ಅದು ಬೇಕಾಗಿ ಆಗಿರೋದು ಅಲ್ಲ. ಕೆಲವೊಂದು ಸಲ ಅವರ ಮನಸ್ಸಿನ ಪರಿಸ್ಥಿತಿ ಹಾಗಿರುತ್ತೆ, ಹಾಗಾಗಿ ಒತ್ತಡನೂ ಇರುತ್ತೆ.
ನೋಡಿ, ಅವರ ಮನಸ್ಸಿನಲ್ಲಿ ಇರುವಂತಹ ಕೆಲವೊಂದು ವಿಷಯಗಳಿಂದಾಗಿ ಅಥವಾ ಅವರ ಜೀವನದಲ್ಲಿ ನಡೆದಿರುವಂತಹ ಘಟನೆಗಳಿಂದಾಗಿ ಕೆಲವೊಂದು ಸಲ ಅವರು ಡಲ್ಲಾಗಿ ನಿಮ್ಮ ಜೊತೆ ಬಿಹೇವಿಯರ್ ಮಾಡ್ಬೋದು, ಅಥವಾ ನೀವಿಬ್ಬರು ಸಪ್ರೇಷನಲ್ಲಿ ಇರ್ಬೋದು, ಲಾಂಗ್ ಡಿಸ್ಟೆನ್ಸಲ್ಲಿ ಇರ್ಬೋದು, ದೂರ ಆಗಿರ್ಬೋದು. ಆದರೆ ಇದೆಲ್ಲವೂ ಯಾವತ್ತೂ ಶಾಶ್ವತ ಅಲ್ಲ. ಅಂದರೆ ಖಂಡಿತವಾಗಿಯೂ ನೀವಿಬ್ಬರು ಮಾತನಾಡ್ತೀರಾ. ಒಮ್ಮೆ ನೀವು ಟ್ರೈ ಮಾಡಿ ಅವ್ರ ಜೊತೆ ಮಾತನಾಡಲಿಕ್ಕೆ ಕ್ಲಿಯರಾಗಿ ಅವರ ಮನಸ್ಸಿನ ಭಾವನೆಯನ್ನು ಕೂಡ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಈ ರಿಲೇಷನ್ಶಿಪ್ ಮುಂದುವರಿಯುತ್ತೆ ಲಾಂಗ್ ಟೈಮ್ವರೆಗೂ. ಅವರು ನಿಮಗೆ ಒಂದು ಸರ್ಪ್ರೈಸ್ ಕೊಟ್ಟೇ ಕೊಡ್ತಾರೆ ಮುಂದಿನ 6-7 ತಿಂಗಳಲ್ಲಿ. ಈ ರಿಲೇಷನ್ಶಿಪ್ ಒಂದು ಏನು ನೋಡಿ, ಇವಾಗ ಏನಾಗ್ತಾ ಉಂಟು, ನಿಮ್ಮ ಮಧ್ಯೆಯ ಜಗಳ ಇರ್ಬೋದು, ಕಿರಿಕಿರಿ ಇರ್ಬೋದು, ನೀವಿಬ್ಬರು ಒಟ್ಟಿಗೆ ಇದ್ರೂ ಮುಂಚಿನ ಥರ ಪ್ರೀತಿ ಇಲ್ಲ, ನನ್ನ ಜೊತೆ ಚೆನ್ನಾಗಿ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಇದೆಲ್ಲವೂ ಸರಿಯಾಗುತ್ತೆ ಮುಂದಿನ ದಿನಗಳಲ್ಲಿ. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ನಿಮ್ಮ ಜೊತೆ ಟೈಮ್ ಪಾಸ್ ಮಾಡಬೇಕು, ಮೋಜು ಮಾಡಬೇಕು, ಮಸ್ತಿ ಮಾಡಬೇಕು, ಸೊ ನಿಮಗೆ ಚೀಟಿಂಗ್ ಮಾಡಬೇಕು ಅನ್ನುವ ಮನಸ್ಥಿತಿ ಏನಿಲ್ಲ. ಪ್ಯೂರಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಈ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಲಿಕ್ಕೋಸ್ಕರ ಒಂದು ಪ್ರೀತಿ ಮಾಡಿದ್ದಾರೆ. ಇದನ್ನು ತುಂಬ ಪ್ಯೂರಾಗಿ ಅಂದರೆ ಪವಿತ್ರವಾದ ರೀತಿಯಲ್ಲಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅವರಿಗೆ ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು ಕೆಲವರು, ಇಲ್ಲಿ ಎಲ್ಲರೂ ಹೇಳ್ತಾ ಇಲ್ಲ. ಸೊ ಆದ್ರೂ ಅವರು ನಿಮ್ಮನ್ನೇ ಪ್ರೀತಿ ಮಾಡ್ತಾ ಇರ್ತಾರೆ. ಇಲ್ಲಿ ಯಾವತ್ತೂ ಅವ್ರು ನಿಮಗೆ ಮೋಸ ಮಾಡಲ್ಲ ಪ್ರೀತಿಗೆ. ಕೆಲವೊಂದು ಸಲ ಮನಸ್ಸಿನ ಪರಿಸ್ಥಿತಿ ಒತ್ತಡ ಇರ್ಬೋದು, ನೋವಿರ್ಬೋದು, ಅದರಿಂದಾಗಿ ಅವರು ಸ್ವಲ್ಪ ನಿಮಗೆ ದೂರ ಆದ ಥರ ಅನಿಸ್ಬೋದು. ಬಟ್ ಅವರ ಮನಸ್ಸಿನಲ್ಲಿ ಯಾವತ್ತೂ ಕೂಡ ನೀವೇ ಇರ್ತೀರಾ. ನಿಮ್ಮ ಜೊತೆ ಇದ್ದಾಗ ಅವರು ತುಂಬ ಖುಷಿಯಾಗಿರ್ತಾರೆ. ಇಲ್ಲಿ ಒಂದು ಭಾವನಾತ್ಮಕವಾದಂತಹ ಒಳ್ಳೆಯ ಸಂಬಂಧ ಉಂಟು. ಏನೇ ಒಂದು ಸಮಸ್ಯೆ ಇದ್ರೂ ನೋವಿದ್ರೂ ಎಲ್ಲನೂ ಸರಿಯಾಗುತ್ತೆ ಈ ಸಂಬಂಧದಲ್ಲಿ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ಯಾವ್ದು ನಿಮಗೆ ಅನ್ವಯ ಆಯಿತು ಪ್ರಾರ್ಥನೆ ಮಾಡಿದ್ರಿಂದಾಗಿ ನಿಮಗೆ ಅನಿಸುತ್ತೆ ಮನಸ್ಸಿನಲ್ಲಿ, ಹೌದು ಇದು ನನಗೆ ಹೇಳ್ತಾ ಇರೋದು, ನಮ್ಮ ಪ್ರೀತಿಯಲ್ಲಿ ಈ ಥರ ಆಗ್ತಾ ಉಂಟು ಅಂತ, ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ. ಯಾರೆಲ್ಲ ಎರಡನೆಯ ದೀಪವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಏನಾಗ್ತಾ ಉಂಟು ಅಂದರೆ ನಿಮ್ಮ ವ್ಯಕ್ತಿ, ನಿಮ್ಮ ಪ್ರೇಮಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವುದ್ರಲ್ಲಿ ಕೂಡ ಸೀರಿಯಸ್ ಆಗಿ ಇಲ್ಲ. ಅವರಿಗೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಇಲ್ಲ. ಇಲ್ಲಿ ಯಾವುದಕ್ಕೂ ಕೂಡ ಕ್ಲಾರಿಟಿ ಇಲ್ಲ. ಅವರೇನು ಆಲೋಚನೆ ಮಾಡ್ತಾರೆ, ತುಂಬ ಸ್ಲೋ ಆಗಿ ಆಗ್ತಾ ಉಂಟು ಅವರ ಜೀವನದಲ್ಲಿ. ಅವರು ಆ ಥರ ಸ್ಲೋ ಆಗಿ ಇರೋದ್ರಿಂದ ಅದು ನಿಮ್ಮ ಜೀವನಕ್ಕೆ ತುಂಬ ಎಫೆಕ್ಟ್ ಆಗ್ತಾ ಉಂಟು. ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ನೀವಿಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ, ಪರ್ಫೆಕ್ಟಾಗಿ ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತೀರಾ. ಅದೇ ಒಂದು ಸಂತೋಷದ ವಿಷಯ. ಅದು ನಿಮ್ಮ ಹುಡುಗ ಅಥವಾ ಹುಡುಗಿಗೂ ಗೊತ್ತುಂಟು ಅವರು ಏನು ಮಾಡ್ತಾ ಇದ್ದಾರೆ. ಅವರಿಗೆ ತದ್ವಿರುದ್ಧವಾಗಿ ಅಂದರೆ ಯಾವುದೇ ಒಂದು ಡಿಸಿಷನ್ ತಗೊಳ್ಳುವಾಗ ಅವರು ತುಂಬ ಟೈಮ್ ತಗೊಳ್ತಾರೆ, ತುಂಬ ಆಲೋಚನೆ ಮಾಡ್ತಾರೆ. ಬಟ್ ನೀವು ಹಾಗಲ್ಲ, ಪರ್ಫೆಕ್ಟಾಗಿ ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತೀರಾ. ಕೆಲವರಿಲ್ಲಿ ಬ್ರೇಕಪ್ಪಲ್ಲಿರ್ಬೋದು, ಸಪರೇಷನಲ್ಲಿರ್ಬೋದು, ಆದ್ರೂ ಅವರು ನೆಕ್ಸ್ಟ್ ಲೈಫಲ್ಲಿ ನಿಮ್ಮದು ಬರ್ತಾರೆ. ಅಂದರೆ ಇಲ್ಲಿ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧವಾಗಿರುತ್ತೆ. ಹಾಗಾಗಿ ಒಮ್ಮೆ ಜಗಳ, ಮತ್ತೊಮ್ಮೆ ಒಟ್ಟಾಗ್ತೀರಾ, ಹೋದ್ರೂ ಮತ್ತೆ ಅವ್ರು ರಿಟರ್ನ್ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ.
ಅವರ ಜೀವನದಲ್ಲಿ ಕೂಡ ಅಡೆತಡೆಗಳು, ಏಳು ಬೀಳುಗಳು ತುಂಬ ಉಂಟು. ಹಾಗಾಗಿ ಅವರು ಯಾವುದನ್ನು ಕೂಡ ಏನು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ನಿಮ್ಮನ್ನೊಂದು ದೇವತೆಯ ಥರ ಇರ್ಬೋದು ಅಥವಾ ಒಂದು ಗ್ರೇಟ್ ಪರ್ಸ್ನಾಲಿಟಿ ಥರ ನಿಮ್ಮನ್ನು ಅವರು ಟ್ರೀಟ್ ಮಾಡಿ ನೋಡ್ತಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಬಟ್ ಯಾವುದು ಕೂಡ ನೋಡಿ, ಎಲ್ಲರೂ ಒಂದೇ ಥರ ಇರಲಿಕ್ಕೆ ಸಾಧ್ಯ ಆಗಲ್ಲ. ನೀವಿದ್ದ ಥರನೇ ನಿಮ್ಮ ಹುಡುಗ ಹುಡುಗಿ ಇರಬೇಕು ಅಂತ ಇಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಉಂಟು ಪ್ರೀತಿಯಲ್ಲಿ. ಸ್ವಲ್ಪ ಟೈಮ್ ತಗೊಳ್ತಾ ಉಂಟು, ಸ್ವಲ್ಪ ಜಗಳ, ಸ್ವಲ್ಪ ನೋವು, ಸ್ವಲ್ಪ ಖುಷಿ ಎಲ್ಲವನ್ನೂ ಉಂಟು. ಅದೇ ಖಂಡಿತವಾಗಿಯೂ ನಿಮ್ಮ ಪ್ರೀತಿಯಲ್ಲಿ ಖುಷಿ ಅನ್ನೋದು ಬಂದೇ ಬರುತ್ತೆ. ನೀವು ಕರೆಕ್ಟಾಗಿ ತೀರ್ಮಾನ ತಗೊಳ್ತೀರಾ, ಯಾರು ವಿಡಿಯೋ ನೋಡ್ತೀರಾ ಅವರು. ಬಟ್ ನಿಮ್ಮ ಥರ ನಿಮ್ಮ ವ್ಯಕ್ತಿ ಇರಲ್ಲ. ಅದು ಸ್ವಲ್ಪ ನಿಮ್ಗೆ ಯಾಕೋ ಒಂಥರ ಬೇಸರ ಆಗ್ತಾ ಉಂಟು. ಖಂಡಿತವಾಗಿಯೂ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನೀವಿಬ್ಬರು ಒಬ್ಬರನ್ನೊಬ್ಬರು ತುಂಬ ರೆಸ್ಪೆಕ್ಟ್ ಕೊಡ್ತೀರಾ, ಗೌರವಿಸ್ತೀರಾ. ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ವ್ಯಕ್ತಿ ತುಂಬ ಖುಷಿ ಪಡ್ತಾರೆ. ಖಂಡಿತವಾಗಿಯೂ ನೀವಿಬ್ಬರು ಚೆನ್ನಾಗಿರ್ತೀರಾ. ನೀವು ಅವರ ಜೊತೆ ಮಾತನಾಡುವ ಸ್ವಲ್ಪ ಡೀಟೇಲ್ ಆಗಿ ಅವರ ಬಗ್ಗೆ ಇನ್ಫಾರ್ಮೇಷನ್ ಕನೆಕ್ಟ್ ಮಾಡಿ. ಏನಂದರೆ ಕೆಲವೊಂದು ಸಲ ಅವರು ಕೆಲವೊಂದು ವಿಷಯನ ಹೈಡ್ ಮಾಡಿರ್ಬೋದು, ಮುಚ್ಚಿರ್ಬೋದು. ಹಾಗಾಗಿ ನಿಮ್ಮ ಪ್ರೀತಿ ನೆಕ್ಸ್ಟ್ ಉಳಿಬೇಕು, ಇನ್ನೊಂದು ಸಲ ಬ್ರೇಕಪ್ ಆಗಬಾರ್ದು ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಬಾರ್ದು. ಅವ್ರು ನಿಜವಾಗಿಯೂ ಪ್ರೀತಿ ಮಾಡ್ತಾರೆ, ಆದರೆ ಕೆಲವೊಂದು ವಿಷಯಗಳನ್ನು ಅವ್ರು ನಿಮ್ಮ ಜೊತೆ ಶೇರ್ ಮಾಡಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ಅವ್ರ ಜೊತೆ ಎಲ್ಲವನ್ನು ತಿಳ್ಕೊಳ್ಳಿ. ಅವರು ತುಂಬ ನಿಧಾನವಾಗಿ ಡಿಸಿಷನ್ ತಗೊಳ್ತಾರೆ. ಹಾಗಾಗಿ ಇಲ್ಲಿ ಏನೋ ಒಂದು ಕಡೆಯಲ್ಲಿ ನಿಮಗೆ ಗೊಂದಲಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೆಲವೊಂದು ವಿಷಯಗಳನ್ನು ಅವರು ಮುಚ್ಚಿರೋದ್ರಿಂದಲೂ ಅದು ನಿಮ್ಮ ಇಬ್ಬರ ಈ ಲವ್ ರಿಲೇಷನ್ಶಿಪ್ಪಲ್ಲಿ ತುಂಬ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಅವರ ಜೊತೆ ಮಾತನಾಡಿ, ಅವರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಪ್ರೀತಿ ಕೂಡ ಮುಂದುವರಿಲಿಕ್ಕೆ, ಅಂದರೆ ಒಂದು ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡೋದಿರ್ಬೋದು ಅಥವಾ ನೀವು ಹೇಳಿದ್ದೇನಾದರೂ ಕೇಳೋದಿರಬಹುದು. ಸೊ ಇದಕ್ಕೆಲ್ಲನೂ ಒಂದು ಹೆಲ್ಪ್ ಆಗುತ್ತೆ. ಇಲ್ಲಿ ಒಮ್ಮೆಲೆ ಎಲ್ಲನೂ ಸರಿಯಾಗಬೇಕು ಅಂದರೆ ಆಗಲ್ಲ, ಟೈಮ್ ತಗೊಳುತ್ತೆ, ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಯಾವ್ದು ನಿಮಗೆ ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ಜಾಸ್ತಿ ಟೆನ್ಷನ್ ಮಾಡಬೇಡಿ, ಕೂಲಾಗಿರಿ, ಎಲ್ಲನೂ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.